ಈ ಸದುದ್ದೇಶ ಇದೆಯಲ್ಲ ಅಮೃತೇಶ್ ಅವರೇ, ನನ್ನ ಆತ್ಮೀಯರು ಸಿಕ್ಕಾಕೊಳ್ಬಾರ್ದು, ಏನೋ ತಪ್ಪು ಮಾಡಿಬಿಟ್ಟಿದ್ದಾರೆ,
ದುರುದ್ದೇಶ.
ನಾನು ಅದನ್ನೇ ಕರೆಕ್ಷನ್ ಮಾಡೋಣ ಅಂತ ಇದ್ದೆ, ಎಷ್ಟು ಚೆನ್ನಾಗಿ ಸದುದ್ದೇಶ ಅಂದ್ರಿ ಅಂದರೆ.
ಕರೆಕ್ಷನ್ ಮಾಡ್ಕೊಂಬಿಟ್ರು ಈ ಆಯಿತಾ. ಈ ವಿಚಾರ ಇರ್ತಾವಲ್ವಾ, ಇದು ಉದ್ದೇಶನ ನಾನೇನೇ ಇಟ್ಕೊಳ್ಳಿ, ಕಾನೂನಿನ ಪ್ರಕಾರ ಸಾಕ್ಷ್ಯನಾಶವೆಂದೇ ಪರಿಗಣಿಸಲ್ಪಡಲ್ವೇ ಇದು ಅಂತ.
ಅಲ್ಲ, ನೀವು ಸದುದ್ದೇಶ ಅಂತ ಹೇಳಿದ್ರಲ್ಲ, ಅಲ್ಲಿಗೆ ಹೇಳ್ತೀನಿ.
ಓಕೆ Okay
If you take that one very easily, Renukaswamy ಮಾಡಿದ ಕೃತ್ಯ ಏನು?
ಹ್ಞೂ ಹ್ಞೂ
ಕಾನೂನು ಪ್ರಕಾರದಲ್ಲಿ ಏನೇನು ಮಾಡ್ಬೋದಿತ್ತು?
ಹ್ಞೂ
ಅವನ್ನ ಅಲ್ಲಿಂದ ಕರ್ಕೊಬಂದು ಇಲ್ಲಿ ಭಾಳ ಬುದ್ಧನ ಮುಂದೆ ನಿಲ್ಲಿಸಿ ಏನೋ ಬುದ್ಧಿವಾದ ಹೇಳಿ
ಪಟ್ಟಣಗೆರೆ ಶೆಡ್ ಪೊಲೀಸ್ ಸ್ಟೇಷನ್ ನಿಲ್ಲಿಸ್ಬಿಟ್ರು ಅವ್ರನ್ನ, ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿಗೆ.
ಅಲ್ಲಿಂದ ಹೋಗಪ್ಪ ನೀನು ಊರ ಕಡೆ ಅಂತ ಏನು ಹೇಳಬೇಕಾಗಿರಲಿಲ್ಲ.
ಹ್ಞೂ
ಭಾಳ ಅಂದರೆ ಇಂಥವೆಲ್ಲ ವಾಟ್ಸಪ್ಪಲ್ಲಿ ಬಂದದಕ್ಕೆಲ್ಲ ಒಂದು ಪೊಲೀಸ್ ಸ್ಟೇಷನ್ ಒಂದು ಕಂಪ್ಲೇಂಟ್ ಹಾಕ್ಬಿಟ್ಟು ಸೆಂಟಾನಲ್ಲಿ ಹಾಕಿದ್ದಿದ್ರೆ ಆಮೇಲೆ ಬೇಕಾದ್ರೆ ನಿಮ್ಮ ಪ್ರಭಾವವನ್ನು ಬೇರೆ ಥರದಲ್ಲಿ ಉಪಯೋಗಿಸಿ ನೋಡ್ರಿ ಅವ್ನಿಗೊಂಚೂರು ಹೇಳ್ರಿ ಅಂತ ಹೇಳಿದರೆ ಈ ಪ್ರಕರಣ ಇಲ್ಲಿವರೆಗೆ ಬರ್ತಾನೇ ಇರಲಿಲ್ಲ.
ಸೆಂಟ್ ಠಾಣೆಗಳಿತ್ತು. ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ
ಹೌದಾ? ಕಾನೂನನ್ನು ನೀವು ಕೈಗೆ ತೊಗೊಂಡಾಗ ಇವತ್ತಿನ ಏನು ಚಿತ್ರಣ ಬಂದು ನಿಂತಿದೆ ನಮ್ಮ ಮುಂದೆ, ಇದೇ ಆಗೋದು.
ಹ್ಞೂ ಹ್ಞೂ ಸರ್, ಸಾಕ್ಷ್ಯ ನಾಶ ಒಂದು ವಿಚಾರಣೆ ಅಲ್ಲ ಅನ್ನೋ ರೀತಿಯಲ್ಲಿ ದಿಲೀಪ್ ಅವ್ರು ಹೇಳ್ತಾ ಇದ್ರು. ಅಂದರೆ ಏನೋ ಮಾಡಿಬಿಟ್ಟಿದ್ರೆ ಅಂತ ಗೊತ್ತಾಯಿತು, ಆಮೇಲೆ ನಾನು ಸ್ವಲ್ಪ ಸಹಾಯ ಮಾಡಿಬಿಟ್ಟೆ, ಇದು ಸಾಕ್ಷ್ಯನಾಶ ಆಗಲ್ವಾ? ಅಥವಾ ಈ ಮನುಷ್ಯನಿಗೆ ಫ್ರೆಂಡ್ಸನ್ನು ಬಚಾವ್ ಮಾಡೋ ಉದ್ದೇಶ?
ಆ ಗಂಭೀರತೆ ಇನ್ನೂ ಹೆಚ್ಚಾಯಿತು.
ಓಕೆ
ಸಾಕ್ಷ್ಯನಾಶದಲ್ಲಿ ಮೊದಲನೇ ಭಾಗದಲ್ಲೇ ಒಂದಷ್ಟು ಟ್ರೈ ಮಾಡ್ದೋ, ಅದು ಆಗಲಿಲ್ಲ.
ಹ್ಞೂ ಹ್ಞೂ
ತದನಂತರದಲ್ಲಿ ಇನ್ನೊಂದು ಸೆಕೆಂಡ್ ಲೆವೆಲಲ್ಲಿ ನೀವು ಟ್ರೈ ಮಾಡೋಕ್ಕೋದ್ರಿ ಅಂದರೆ ಅಟ್ ಎನಿ ಕಾಸ್ಟ್ ನಾವುಗಳು ಸೇಫ್ ಆಗಬೇಕು ಅಂತ ಹೇಳೋಂಥ ನಿಮ್ಮ ಉದ್ದೇಶ ಇತ್ತು.
ಅಟೆಂಪ್ಟು. ಹ್ಞೂ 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 ಓಕೆ ಹ್ಞೂ
ಈ ಕಾಮನ್ ಇಂಟೆನ್ಷನು ಅವು ಇವೆಲ್ಲ ಬಿಟ್ಬಿಡಿ, ನಾವು ಹೇಗಾದರೂ ಆಗಲಿ.
ಹ್ಞೂ
ಆವಾಗಲೂ ಸಹ ಆಗೋದೇನು, ಇವರು ಅದಕ್ಕೆ ಕೆಲವೊಂದು ನೆಕ್ಸ್ಟ್ ಇನ್ಸಿಡೆಂಟ್ಗಳಿದೆ, ಅದೆಲ್ಲ ಆದಮೇಲೆ ಇವರು ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಮೈಸೂರು ಹೋಗ್ತಾರೆ.
ಹ್ಞೂ
ಆವಾಗ ಇವರು ಅಂತಾರೆ, ಬಿಡಿ ಬಾಸ್ ನಾವೆಲ್ಲ ನೋಡ್ಕೊತೀನಿ, ಹೋಗಿ ಆರಾಮಾಗಿ ಇರಿ ಅಂತ.
ಹ್ಞೂ ಹ್ಞೂ ಹ್ಞೂ
this shows ಏನು, ಇಲ್ಲಿ ಏನೂ ನಡೆದಿಲ್ಲ, ನೀವು ಆರಾಮಾಗಿ ನೀವು ಇರಿ.
ಹ್ಞೂ ಸರಿ, ಅವತ್ತಿಗೆ ಇಲ್ಲೇನು ನಡೆದಿಲ್ಲ, ಆರಾಮಾಗಿರಿ ಬಾಸ್ ಅಂತ ಹೇಳೋದು ಬೇರೆ.
ಹಾಂ
ಇವತ್ತಿಗೆ 17 ಜನರ ಬ್ರೈನು, ಮೊದಲ ಮೈನಸ್ ಇಬ್ಬರು ತೆಗೆದುಬಿಡೋಣ ನಾವು, pavitra gowda ದರ್ಶನ್ ತೆಗೆದುಬಿಡೋಣ.
ಹಾಂ ತೆಗೀರಿ, ಅದಕ್ಕೆ ಹೇಳಿದ್ದು.
ಇನ್ನು 15 ಜನರ ಬ್ರೈನ್ ಇದೆಯಲ್ಲ, ನನಗೆ ಜೀವಾವಧಿ ಶಿಕ್ಷೆ ಆಗಲಿ, ನನಗೆ ಮರಣದಂಡನೆ ಆಗಲಿ, ನಮ್ಮ ಬಾಸ್ ಚೆನ್ನಾಗಿರ್ಬೇಕು, ಇರುತ್ತಾ ಇರುತ್ತಾ ಅಂತ ನನ್ನ ಪ್ರಶ್ನೆ.
ಹಾಂ, ಅಂಥವ್ರು
ನನ್ನ ಜೀವನ ಹಾಳಾದ್ರೂ ಚಿಂತೆ ಇಲ್ಲ, ಬಾಸ್ ಆಚೆ ಇರಬೇಕು, ಇದಿರುತ್ತಾ ಅಂತ ನನ್ನ ಪಾಯಿಂಟು.
ಒಳಗಡೆ ನೋಡಿ, ಒಳಗಡೆ ಇದ್ದವರಿಗೆ ಆ ಥರ ಇಂಟೆನ್ಷನ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಹೊರಗಡೆ ಅಭಿಮಾನಿಗಳಿಗಿದೆ.
ಹ್ಞೂ ಓಕೆ
ಸುಮಾರು ಜನ ನಿಮ್ಮ ಮಾಧ್ಯಮಗಳಲ್ಲೇ ಹೇಳಿದ್ದಾರೆ, ಅವ್ರಿಗೆ ಕೊಡೋ ಶಿಕ್ಷೆ ನನಗೆ ಕೊಡ್ರಿ.
ಸರ್, ಹೊರಗಡೆ ಅವ್ರು ಬಿಟ್ಬಿಡಿ ಸರ್, ಒಳಗಡೆ ಕೂತಿರೋ ಕತೆ ಹೇಳಿ.
ಆ ಒಳಗೆ ಕೂತವ್ರಿಗೆ ಈಗ
ಅವನ್ ಬ್ರೈನ್ 1000 ಕಿಲೋಮೀಟರ್ ವೇಗದಲ್ಲಿ ಓಡ್ತಾ ಇರುತ್ತೆ ಸರ್ ಅವನದು.
100% ನೀವು ಹೇಳಿದ್ದು
ಹಾಂ ಆಯ್ತು, ಅವ್ರೇನು ಮಾಡಲಿಲ್ಲ, ನಾನೇ ಎಲ್ಲ ಮಾಡಿದ್ದು, ಯಾರಿದ್ದಾನೆ ಅಂತ ಧೀರ ಅಲ್ಲಿ
ಹೇಳಿ ಹೇಳಿ ಯಾರೂ ಹೇಳೋದಿಲ್ಲ.
ಸರ್. 4 ಜನನ ತುಮಕೂರು ಜೈಲಿಗೆ ಮೊದಲು ಹಾಕಿದ್ರಲ್ಲ ಸರ್, ತುಮಕೂರು ಜೈಲು ಮೊದಲು 4 ಜನನ ಹಾಕಿದ್ರಲ್ಲ ಈ ಪರಪ್ಪನಗ್ರಹದಲ್ಲಿ ಬೇಡ, ಅಲ್ಲೇ ಕಿತ್ತಾಟ ಶುರುವಾಗಿತ್ತು ಅಂತ ಮಾಹಿತಿ.
ಹೌದೌದು
ನಿಮ್ಮಿಂದ ಹಿಂಗಾಯ್ತು, ನಿಮ್ಮಿಂದ ಹಿಂಗಾಯ್ತು ನಮ್ಮ ಲೈಫು ಅಂತ.
ಸಾರ್, ಇಲ್ಲಿ ಒಂದೇ ಅಲ್ಲ, ಯಾವುದೇ ಕೃತ್ಯಗಳಲ್ಲಿ ತನ್ನ ಕಾಲು ಬುಡಕ್ಕೆ ನೀರು ಬಂದಾಗ ಆ ಮನುಷ್ಯ ಎಚ್ಚೆತ್ಕೊತಾನೆ. ಯಾಕೆ ಇದನ್ನ ಹೇಳ್ತೀನಿ, ನೀರು ಹೊಳೆಯಲ್ಲಿ ದಾಟ್ಬೇಕಾರೆ ಕೋತಿ ಅದೆಲ್ಲ ದಾಟ್ಕೊಂಡು ಹೋಗ್ತೇವೆ, ಕೊನೆಗೆ ಮರಿ ಹೊತ್ಕೊಂಡು ಹೋಗ್ತಿದ್ವು, ಆ ಮರಿನೂ ಕೆಳಗೆ ಹಾಕಿ ನಾನು ದಾಟ್ ಹೋಗ್ತೀನಿ ಅಂತಾರೆ.
ಮೂಗುವರೆಗೂ ನೀರು ಬಂತು, ತಾಯಿ ಕೋತಿಗೆ ಬಂದಾಗ ಮರಿ ಕೋತಿನ ಕೆಳಗಡೆ ಹಾಕ್ಬಿಟ್ಟು ನಿಂತ್ಕೊಳ್ತ ಮೇಲೆ.
ಮೂವರೆಗೆ ಬಂದಾಗ ಹಾಕಿ ದಾಟ್ ಹೋಗುತ್ತೆ. ಅಂಥದ್ರಲ್ಲಿ ನೀವು ಹೇಳಿದ್ರಲ್ಲ 5 ಜನ ಅಲ್ಲಿ ಗಲಾಟೆ ಆಯ್ತದ, ಒಬ್ಬ ಹೇಳ್ತಾನೆ ನಿನ್ನಿಂದ ಎಲ್ಲ ಆಗಿದ್ದು ಅಂತ,
ಅಮ್ಮ ಸತ್ರು ಅಂತಾರೆ, ಅಪ್ಪ ಸತ್ರು ಅಂತಾರೆ.
ಇವು ಪರ್ಸನಲ್ ಬಾಕ್ಸ್ಗಳಲ್ಲಿ ಸ್ಟಾರ್ಟ್ ಆಗ್ತವೆ.
ಓಕೆ,
ಯಾರು ಸಹ ಅಂತಹ ತ್ಯಾಗ ಮಾಡೋರು
ಈಚೆ ಜೈಲಿಂದ ಆಚೆ ನಿಂತಿರೋರು ಓ ಅನ್ಬೋದು ಸರ್.
ಅನ್ಬೋದು ಹೊರ್ತು.
17 ಜನ ಇರ್ತಾರಲ್ಲ, 17 ಜನಕ್ಕೂ ತನ್ನ ಅಸ್ತಿತ್ವ, ತನ್ನ ಜೀವನ, ತನ್ನ ಭವಿಷ್ಯ, ತನ್ನ ಕನಸು ಅಲ್ವೇ?
ಹೌದು, ಲೈಫ್ ಅಲ್ಲ ಸರ್.
ಫೈನ್.